ಧರ್ಮ ಸಾಕ್ಷಾತ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ಪ್ರತಿನಿತ್ಯ ನಮ್ಮ ಈ ಕಾರ್ಯಕ್ರಮದಲ್ಲಿ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತ ಹಾಗೆ ವೈದಿಕ ಆಚರಣೆ, ದೇವರ ಪೂಜೆ, ಯಜ್ಞ ಯಗಾದಿಗಳಿಗೆ ಸಂಬಂಧಪಟ್ಟಂತಹ ಒಂದು ವಿಶೇಷ ವಿಚಾರದ ಕುರಿತಾಗಿ ಗುರೂಜಿಯವರು ನಿಮಗೆಲ್ಲ ಬಹಳ ಅಚ್ಚುಕಟ್ಟಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಬಂದಿದ್ದಾರೆ. ಹಾಗಿದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ವಿಚಾರ ಯಾವುದು? ದೃಷ್ಟಿದೋಷ, ದೃಷ್ಟಿದೋಷದ ಪರಿಹಾರಗಳು ಏನೇನು, ಹಾಗೆ ಸ್ವಯಂವರ ಪಾರ್ವತಿಯ ಮಹಾತ್ಮೆ ಯಾವುದು ಅನ್ನೋದರ ಕುರಿತಾಗಿ, ಹಾಗೆ ಪಾರ್ವತಿಯ ಅವತಾರ ಹೇಗಾಯಿತು, ಇನ್ನಿತರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನ ಗುರೂಜಿಯವರು ನಿಮಗೆಲ್ಲ ತಿಳಿಸಿಕೊಡ್ಲಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ನಾವು ಬರಮಾಡಿಕೊಳ್ಳೋಣ. ನನ್ನ ಜೊತೆ ಇದ್ದಾರೆ 900ಕ್ಕೂ ಹೆಚ್ಚು ಗಣಹೋಮ ಹಾಗೆ 2500ಕ್ಕೂ ಹೆಚ್ಚು ಚಂಡಿ ಹೋಮವನ್ನ ನಡೆಸಿ ಚಂಡಿ ಭಟ್ರು ಅಂತಲೇ ಖ್ಯಾತಿ ಪಡೆದುಕೊಂಡಿರುವ ಹಾಗೆ ಮೂಕಾಂಬಿಕೆಯ ಪಾದ ಸೇವಕರಾಗಿರುವಂತಹ ಅರವಿಂದ್ ಭಟ್ರು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ. ನಮಸ್ತೆ.
ಗುರೂಜಿ, ಇವತ್ತು ನಿಮ್ಮಿಂದ ಕೇಳಿ ತಿಳಿದುಕೊಳ್ಳುವಂತಹ ವಿಚಾರಗಳು ಸಾಕಷ್ಟಿದೆ. ಮೊದಲನೇದಾಗಿ ನಾವು ದೇವಿಯ ಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನ ಶುರು ಮಾಡೋಣ.
ಉತ್ತಪ್ತಹೇಮರುಚಿರಾಂ ರವಿಚಂದ್ರವನ್ಹಿನೇತ್ರಾಂ ಧನುಶ್ಚರಯುತಾಂಕುಶಪಾಶಶೂಲಂ ರಮ್ಯೈರ್ಭುಜೈಶ್ಚ ದಧತೀಂ ಶಿವಶಕ್ತಿರೂಪಾಂ ಕಾಮೇಶ್ವರೀಂ ಹೃದಿ ಭಜಾಮಿ ಧೃತೇಂದುಲೇಖಾಂ. ಶ್ರೀ ಗುರವೇ ನಮಃ. ಗಣಾಧಿಪತಯೇ ನಮಃ. ವಾಗ್ದೇವ್ಯೇ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯೇಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ.
ಓಕೆ ಗುರುಜಿ, ಮೊದಲನೇದಾಗಿ ಸ್ವಯಂವರ ಪಾರ್ವತಿ ಹೋಮ ಅಂತ ಕೂಡ ನಡೆಸ್ತಾರೆ ಅಂತ ನಾನು ಕೇಳ್ಪಟ್ಟೆ. ಅದೇನು ಅಂತ ತಿಳ್ಕೊಡೋದಕ್ಕಿಂತ ಮುಂಚಿತವಾಗಿ ದೃಷ್ಟಿದೋಷದ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಡಿ. ಅಂದ್ರೆ ದೃಷ್ಟಿದೋಷ ಯಾಕೆ ಬರುತ್ತೆ, ಅದಕ್ಕೆ ಕಾರಣಗಳೇನು, ಪರಿಹಾರ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು.
ಸಹೃದಯಗಳೇ, ದೃಷ್ಟಿ ಅನ್ನೋದರಲ್ಲಿ ಒಂದು ಹಿತದೃಷ್ಟಿ, ಒಂದು ಅಹಿತದೃಷ್ಟಿ ಅಂತ ನಾವು ಚಿಂತನೆ ಮಾಡಬೇಕಾಗುತ್ತೆ. ಹಿತದೃಷ್ಟಿ ಅಂತ ಹೇಳಿದರೆ ಅವರದ್ದು ನೋಡುವಂತಹ ದೃಷ್ಟಿ ಇತ್ಯಾದಿಗಳು ಒಳ್ಳೆಯದಾಗಿರುತ್ತೆ. ತಾಯಿಗೆ ಮಗು ತುಂಬ ಸುಂದರವಾಗಿ ಕಾಣುತ್ತೆ.
ಅದು ಕೂಡ ಒಂದು ದೃಷ್ಟಿಯಾಗೋಗ್ಬಿಡುತ್ತೆ ಮಗುಗೆ. ತಾಯಿಯ ದೃಷ್ಟಿ, ಕಣ್ಣಿನ ದೃಷ್ಟಿ ಕೂಡ ಮಗುಗಾಗುತ್ತೆ. ಅದೇ ರೀತಿಯಾಗಿ ಯಾವುದೇ ಒಂದು ವಸ್ತುವಿನ ವಿಷಯ ಇರ್ಬೋದು, ಮನೆ ಇರ್ಬೋದು, ಅಂಗಡಿ ಇರ್ಬೋದು, ಫ್ಯಾಕ್ಟ್ರಿ ಇರ್ಬೋದು, ಪ್ರತಿಯೊಂದಕ್ಕೂ ಅದರ ಅಂದ ಚಂದದಿಂದ ದೃಷ್ಟಿ ಅನ್ನುವಂಥದ್ದು ಬರ್ತದೆ. ಸಾಲದೇ ಇರೋದಕ್ಕೆ ಆಡುವಂಥ ಮಾತುಗಳು, ಓ ಮನೆ ಎಷ್ಟು ಚೆನ್ನಾಗಿದೆ, ಅಷ್ಟು ಸಾಕಾಗುತ್ತೆ. ನಾವೊಂದು ಗೃಹ ಪ್ರವೇಶ ಇತ್ಯಾದಿಗಳನ್ನೆಲ್ಲ ಮಾಡಿದಾಗ ಅಲ್ಲಿ ಅಥವಾ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿದಾಗೆಲ್ಲ ಆರತಿ ಮಾಡ್ತೀವಿ, ದೃಷ್ಟಿ ತೆಗಿತೀವಿ. ಅದೆಲ್ಲ ಪ್ರತಿದಿನವೂ ಕೂಡ ವೈದಿಕ ಕಾರ್ಯಕ್ರಮದಲ್ಲಿ ಇರುವಂತಹ ಒಂದು ಅಂಗ. ಆದರೆ ಈ ಮಕ್ಕಳಿಗೆ ದೃಷ್ಟಿ ಅನ್ನೋದು ಹೇಗೆ ಆಗುತ್ತೆ, ಯಾಕಾಗುತ್ತೆ ಅಂತ ಕೇಳಿದರೆ, ನಾವು ಮೊದಲನೇದಾಗಿ
ಅದರಲ್ಲೂ ಮಕ್ಕಳಿಗೆ ಬಹಳ ಬೇಗ ದೃಷ್ಟಿ ಆಗ್ಬಿಡತ್ತೆ.
ಬೇಗ ದೃಷ್ಟಿ ಆಗುತ್ತೆ.
ಹೌದು.
ಒಂದು ಮನುಷ್ಯನಿಗೆ ಈ ಭ್ರುವೋರ್ ಮಧ್ಯೆ ಭೃಗುನಂದನ, ಈ ಏನಿದೆ ಭ್ರೂ ಮಧ್ಯದಲ್ಲಿ ಇದು ಶುಕ್ರನ ಸ್ಥಾನ, ಆಜ್ಞಾಚಕ್ರ. ದೃಷ್ಟಿ ಅನ್ನುವಂಥದ್ದು ನೇರವಾಗಿ ಇಲ್ಲಿಗೆ ಬೀಳಬಾರ್ದು, ಯಾರದೇ ಆಗಿರ್ಬೋದು. ಅದೇ ರೀತಿಯಾಗಿ ಆ ದೃಷ್ಟಿಗೋಸ್ಕರ ನಮ್ಮ ಹಿರೀಕರು ಏನು ಮಾಡ್ತಾಯಿದ್ರು, ಮುಂಚೆ ಸಣ್ಣ ಮಕ್ಕಳಿಗೆಲ್ಲ ಕಾಡಿಗೆ ಹಚ್ತಾಯಿದ್ರು, ಕೆನ್ನೆಗೆ ಎಲ್ಲ ಕಣ್ಣಿಗೆ ಎಲ್ಲ ಕಾಡಿಗೆ ಹಚ್ತಾಯಿದ್ರು. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಹಣೆಗಿಟ್ಕೊಳ್ತಾಯಿದ್ರು. ಈಗೇನಾಗಿದೆ, ಈಗಿನ ನವ್ಯ ನಾಗರಿಕ ಪರಂಪರೆಯ ದುರ್ದೈವ್ಯ ನಮಗೆ ಈ ಹಣೆಗಿಟ್ಕೊಳ್ಳೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀವಿ. ಮೊದಲನೇದಾಗಿ ದೃಷ್ಟಿ ಆಗೋದಕ್ಕೆ ಅದು ಕಾರಣ. ಯಾವಾಗ ನಮ್ಮ ಆಜ್ಞಾಚಕ್ರಕ್ಕೆ ಯಾರದೇ ಆದರೂ ನೇರ ದೃಷ್ಟಿ ಬೀಳುತ್ತೋ ಆಗ ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದರೆ ಇಲ್ಲಿ ಈ ಶುಕ್ರಸ್ಥಾನ ಇದೆ, ಭ್ರುವೋರ್ ಮಧ್ಯೆ ಭೃಗುನಂದನ ಅಂದರೆ ಭಾರ್ಗವ ಅಂದರೆ ಶುಕ್ರ. ಇಲ್ಲಿ ಆ ಜಾಗ ಯಾವಾಗಲೂ ಬರಿದಾಗಿರಬಾರ್ದು. ಅದು ಗಂಡಸರಿಗಿರ್ಬೋದು, ಹೆಂಗಸರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಯಾರಿಗೇ ಆದ್ರೂ. ಅದೇ ರೀತಿ ಮನೆಗಳಿಗೆ ನಾವು ಮನೆ ಕಟ್ಟೋ ಮುಂಚೆನೇ ದೃಷ್ಟಿ ಬೊಂಬೆ ಅಂತ ಇಡ್ತೀವಿ.
ಹೌದು.
ಅಲ್ದಿರ ಯಾವುದೇ ಅಂಗಡಿ ನೋಡಿ ಶುಕ್ರವಾರ ಮಂಗಳವಾರ ದಿನ ನಿಂಬೆಹಣ್ಣನ್ನ ನೀವು ಇಳಿಸ್ಬಿಟ್ಟು ಹೊಡೆಯೋದಾಗಿರ್ಬೋದು. ಎಲ್ಲ ವಾಹನಗಳಿಗೂ ಕೂಡ ನಾವು ಕುಂಬಳಕಾಯಿ ಹೊಡೆಯೋದಿರ್ಬೋದು, ತೆಂಗಿನಕಾಯಿ ಹೊಡೆಯೋದಿರ್ಬೋದು, ಇದೆಲ್ಲ ದೃಷ್ಟಿ ತೆಗೆಯುವಂಥ ವಿಚಾರನೇ ಆಗಿದ್ದರೂ ಕೂಡ ಅದು ಬಾರದೇ ಇದ್ದಂಗೆ ನೋಡಿ ಮಕ್ಕಳಿಗೆ ನಾವು ಎಲ್ಲೆಲ್ಲೋ ಕರ್ಕೊಂಡೋಗಿ ಬೀದಿನಲ್ಲೆಲ್ಲ ಊಟ ಮಾಡಿಸೋದಿರ್ಬೋದು, ಅಥವಾ ಯಾವುದೇ ಒಂದು ಸಮಯ ಸಂದರ್ಭದಲ್ಲಿ ನೀವು ಮಕ್ಕಳಿಗೆ ತುಂಬ ದೃಷ್ಟಿಯಾಗಿದೆ, ಮಗು ಅಳ್ತಾನೇ ಇದೆ, ಎಷ್ಟೋ ಜನ ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ ರಾತ್ರಿ ರಾತ್ರಿ ಆದರೆ ಮಗು ನಿದ್ದೆನೇ ಮಾಡೋದಿಲ್ಲ ಸ್ವಾಮಿ ಅಂತ. ಒಂದು ಸರಳ ಉಪಾಯ ಹೇಳ್ತೀನಿ. ಸಾಧಾರಣ ಒಂದು 5 ವರ್ಷ ಆಗುವವರೆಗೂ ಮಕ್ಕಳಿಗೆ ಪ್ರತಿದಿನ, ಇದು ಹಿರೀಕರು ಹಳ್ಳಿಗಳಲ್ಲೆಲ್ಲ ಮಾಡ್ತಾರೆ, ಪಟ್ಟಣದಲ್ಲಿರುವವರು ಕೂಡ ಇದನ್ನು ಮಾಡಲಿಕ್ಕೆ ಅವಕಾಶ ಇದೆ. ಇದಕ್ಕೆ ಒಲೆ ಬೇಡ, ಪೊರಕೆ ಬೇಡ, ಒಲೆಗೆ ಪೊರಕೆ ಕಡ್ಡಿನಲ್ಲಿ ನೀವು ಇಳಿಸ್ಬಿಟ್ಟು ಹಾಕುವಂಥ ಕ್ರಮ ನಾನು ಹೇಳೋದಿಲ್ಲ, ಯಾಕಂದರೆ ಇಲ್ಲಿ ಒಲೆನೇ ಇಲ್ಲ ಪಟ್ಟಣದಲ್ಲಿ, ಹಾಗಾಗೋಗಿದೆ. ಅದಕ್ಕೆ ಅತ್ಯಂತ ಸರಳವಾಗಿ ಏನು ಮಾಡ್ಬೋದು ಅಂದರೆ, ಒಂದು ಚಾಕು, ಅಥವಾ ಒಂದು ಕಬ್ಬಿಣದ ತುಂಡು, ಇದನ್ನು ನಿಮ್ಮ ಸ್ಟವ್ ಮೇಲೆ ಕೆಂಪು ಕಾಯಿಸ್ಕೊಳ್ಳಿ. ಏನಾಗುತ್ತೆ, ಆಮೇಲೆ ಒಂದು ಹಲಿಗೆ ಮೇಲೆ ಒಂದು ಲೋಟ ಇಟ್ಟು ಈ ಕೆಂಪು ಕಾದಿರುವಂಥ ಕಬ್ಬಿಣಕ್ಕೆ ನೀರು ಹುಯ್ಬೇಕು. ನೀರು ಹಾಕಿ ಆ ಕಬ್ಬಿಣದ ನೀರು ಏನಿದೆ ಅದನ್ನು ಭೂಸ್ಪರ್ಶ ಆಗಬಾರ್ದು. ಅದನ್ನು ಮಗುವಿಗೆ ಕೊಡೋದ್ರಿಂದ ಕೂಡ ಆ ದೃಷ್ಟಿ ಅನ್ನೋದು ಪರಿಹಾರ ಆಗುತ್ತೆ. ಇದು ಮಕ್ಕಳ ವಿಚಾರಕ್ಕೆ. ಬೇರೆ ಬೇರೆ ರೀತಿ ಉಪ್ಪಿನಲ್ಲಿ ಉಳಿಸೋದು, ತುಂಬ ರೀತಿಯಲ್ಲಿ ನಾವು ದೃಷ್ಟಿಯನ್ನು ತೆಗಿತೀವಿ. ಹಾಗೆ ಅಂತೇಳಿ ಒಂದು ಮನೆಗೆ ದೃಷ್ಟಿ ಆಗೋಯಿತು. ಹಾಗೇನು ಮಾಡ್ತಾರೆ, ಸಾಮಾನ್ಯವಾಗಿ ಒಂದು ನಿಂಬೆಹಣ್ಣು ಇಳೆ ತೆಗೆದು ಹೊಡೆಯುವಂಥದ್ದು, ಮತ್ತೂ ದೃಷ್ಟಿ ಆಗಿದ್ದರೆ ಯಾವುದೋ ಒಂದು ಮಂಗಳ ಕಾರ್ಯ ಆದಿಗಳೆಲ್ಲ ಆಯಿತು ಅಂತ ಸಂದರ್ಭದಲ್ಲಿ ಹೋಮಾದಿಗಳಿಂದ ಕೂಡ ನಾವು ದೃಷ್ಟಿ ದೋಷವನ್ನು ಪರಿಹಾರ ಮಾಡ್ತೀವಿ. ಹೋಮಾದಿಗಳು ಅಂತಂದಾಗ ನಾವೀಗ ಹೆಚ್ಚಾಗಿ ಪ್ರಧಾನವಾಗಿ ದೃಷ್ಟಿದೋಷಕ್ಕೆ ಸುದರ್ಶನ ಹೋಮ. ಅದರಲ್ಲಿ ಏನಾಗುತ್ತೆ, ಸ್ವಕೀಯೈಹಿ ಪರಕೀಯೈಹಿ ಯಾವುದೇ ರೀತಿ ಇರ್ಬೋದು, ವಾಕ್ ಅನ್ನುವಂಥದ್ದು ದೃಷ್ಟಿಗೆ, ಕಣ್ಣಿಗೆ ಮತ್ತು ಬಾಯಿಗೆ ಭಾಳ ಸಂಬಂಧ ಇದೆ. ನೋಡಿದ ತಕ್ಷಣ ಕೆಲವರಿಗೆ ಬಾಯಿನಲ್ಲಿ ಅಂದು ಬಿಡಬೇಕು, ಕೆಲವರು ನಾಲಿಗೆನಲ್ಲಿ ಮಚ್ಚೆ ಇರೋ ನಾಲಿಗೆಗಳು ಅಂತ ಇರುತ್ತೆ. ಎಲ್ಲಿವರೆಗೂ ಆಗುತ್ತೆ ಅಂದರೆ, ಒಂದು ಮರ ಚೆನ್ನಾಗಿ ಹೂವು ಬಿಟ್ಟಿದೆ, ಎಷ್ಟೊಂದು ಹೂವು ಬಿಟ್ಟಿದೆಯಲ್ಲ, ಮಾರನೇ ದಿವಸ ಒಂದು ಇರೋದಿಲ್ಲ ಅದರಲ್ಲಿ ಅಂತಹ.
ಅದು ನಿಜಾನ ಗುರುಜಿ?
ಹೌದು,
ಅಂದ್ರೆ ಮಚ್ಚೆ ಇರೋರು ಏನಾದ್ರೂ ಹೇಳಿದ್ರೆ ಅದು ಆಗೋದಿಲ್ಲ ಅಂತಾರಲ್ಲ.
ಮಚ್ಚೆ ಇರೋರು ಕೆಲವು ಸಮಯ ಸಂದರ್ಭ, ಮುಸ್ಸಂಜೆ ಹೊತ್ತಿನಲ್ಲಿ ಅಂಥ ಸಂದರ್ಭದಲ್ಲಿ ಆಡಿರೋ ಮಾತುಗಳು ಖಂಡಿತವಾಗಿ ಅದು.
ಹ್ಮ್
ಅದರ ಮೇಲೆ ಇನ್ನೊಂದೇನಾಗುತ್ತೆ ಅಂತಂದರೆ, ಕೆಲವರ ಗ್ರಹಸ್ಥಿತಿ ಅನುಕೂಲ ಇರೋದಿಲ್ಲ. ಈಗ ನಮಗೊಂದು ಜ್ವರ ಬಂದಿರುತ್ತೆ, ಹುಷಾರಿಲ್ಲದಿಲ್ಲ, ತಳ್ಳಿಬಿಟ್ರೆ ತಕ್ಷಣ ಬಿದ್ದೋಗ್ಬಿಡ್ತೀವಿ.
ಹ್ಮ್ ಹ್ಮ್ ಹೌದು.
ನಾವು ಆರೋಗ್ಯವಾಗಿದ್ದಾಗ ನಮ್ಮನ್ನು ತಳ್ಳಿದ್ರೆಲ್ಲ ನಾವು ಬಿದ್ದೋಗಲ್ಲ, ನಿಂತ್ಕೊಳ್ಳೋಂಥ ಸಾಮರ್ಥ್ಯ ನಮಗಿರುತ್ತೆ.
ಹ್ಮ್
ಅದೇ ರೀತಿ ಮಕ್ಕಳೂ ಕೂಡ ನಾವು ಪ್ರತಿದಿನ ಸ್ನಾನ ಮಾಡಿಸೋದಿರ್ಬೋದು, ಹಣೆಗಿಡೋದಿರ್ಬೋದು, ಇಂಥದನ್ನೆಲ್ಲ ಪ್ರತಿದಿನ ಮಾಡ್ತಾ ಇದ್ದರೆ, ಅಥವಾ ಅವರಿಗೆ ನಾವೇ ಆಗಿ ಯಾವುದಾದ್ರೊಂದು ದೈವಿಕವಾದಂಥ ನೋಡಿ ಈ ಥರ ದಾರಗಳು, ಕಪ್ಪು ದಾರ, ಇದು ಈ ಕಪ್ಪು ದಾರ ಅನ್ನುವಂಥದ್ದು ಏನಾಗುತ್ತೆ ಅಂತಂದರೆ ಎಲ್ಲ ರೀತಿಯಂಥ ದೃಷ್ಟಿಗಳ ನಿವಾರಣೆ.
ಹ್ಮ್
ಸುಮ್ಮ ಸುಮ್ಮನೆ ಕಟ್ಟುವಂಥದ್ದಲ್ಲ. ಇದನ್ನು ನಾವು ಯಂತ್ರ ರೂಪದಲ್ಲಿ ತಂತ್ರ, ಇದೊಂದು ತಂತ್ರ, ಇದಕ್ಕೆ ಜಪಾದಿಗಳನ್ನು ಮಾಡಬೇಕು. ಇದಕ್ಕೆ ಸುದರ್ಶನಾದಿಗಳಿರ್ಬೋದು, ವೀರಭದ್ರನ ಜಪ ಇರ್ಬೋದು, ಅದು ಅವರವರಿಗೆ ಉಪದಿಷ್ಟವಾಗಿರುತ್ತೆ. ಈ ದೇವಸ್ಥಾನದಲ್ಲಿ ಅರ್ಚಕರಿಗೆ ಅವರದ್ದೇ ಆದಂತಹ ಹಿರೀಕರಿಂದ ಬಂದಂತಹ ಉಪದೇಶ ಆಗಿರುತ್ತೆ. ಅದನ್ನು ಕೂತ್ಕೊಂಡು ಜಪ ಮಾಡಬೇಕು.
ಹ್ಮ್
ಈ ದಾರಗಳಿಗೆ ಜಪವನ್ನು ಮಾಡಿ ನಮ್ಮಲ್ಲಿ ಈ ಬೆಂಗಳೂರು ಈ ಪ್ರಾಂತ್ಯದಲ್ಲೆಲ್ಲ ಏನಾಗಿದೆ, ಕಾಲು ಕೂಡ ದಾರ ಕಟ್ತಾರೆ, ಕೈ ಕಟ್ತಾರೆ, ಕತ್ತಿಗೆ ದಾರ ಕಟ್ತಾರೆ. ಅದರಲ್ಲಿ ಅಂಬರ ಅಂತ ಒಂದು ಸಿಗುತ್ತೆ, ಗಾಣಗಾಪುರದಲ್ಲೆಲ್ಲ ಸಿಗುತ್ತೆ ಅಂಬರ ಅನ್ನುವಂಥ ಒಂದು ಶಿಲೆ ಅದು. ಅದನ್ನು ಕತ್ತು ಕಟ್ಕೊಂಡು ಅದಕ್ಕೆ ಪ್ರತಿ ಅಮಾವಾಸ್ಯೆಗಳಲ್ಲಿ ಅದನ್ನು ಶುಭ್ರ ಮಾಡ್ಕೊಂಡು ಬಂದರೂ ಕೂಡ ಈ ದೃಷ್ಟಿ ದೋಷ ಅನ್ನುವಂಥದ್ದು ಹೋಗುತ್ತೆ. ಅದಲ್ಲದೆ ಈಗ ಅಂಗಡಿಗಳಿಗೆಲ್ಲ ಈ ತೆಂಗಿನಕಾಯಿಯನ್ನು ಅಭಿಮಂತ್ರಣ ಮಾಡಿ ಇಡುವಂಥದ್ದು, ಇದಕ್ಕೆಲ್ಲದಕ್ಕೂ ಕೂಡ ಪರಿಶುದ್ಧತೆ ಅನ್ನುವಂಥದ್ದು ಬೇಕು.
ಆಡುವಂತಹ ಮಾತಿನಲ್ಲಿ ಶುದ್ಧತೆ ಬೇಕು, ಮಾಡುವಂಥ ಕೃತಿಯಲ್ಲಿ ಶುದ್ಧತೆ ಬೇಕು. ಇಲ್ಲದಿದ್ದರೆ ದೃಷ್ಟಿದೋಷ ಅನ್ನುವಂಥದ್ದು ಬೇಗ ಬಂದು ಕೂತ್ಕೊಂಡ್ಬಿಡುತ್ತೆ ಅಲ್ಲಿ. ಆ ದೃಷ್ಟಿದೋಷ ಅನ್ನುವಂಥದ್ದೇ ನಕಾರಾತ್ಮಕ ಶಕ್ತಿ. ಅದಲ್ಲಿಗೆ ಬಂದಾಗ ಸಕಾರಾತ್ಮಕ ಶಕ್ತಿಯನ್ನು ವೃದ್ಧಿ ಮಾಡಬೇಕು. ಇನ್ನೂ ಕೂಡ ಸುಲಭವಾಗಿ ಹೇಳೋದಿದ್ದರೆ, ಈಗ ನಮಗೆ ತೀರಾ ಮೈ ಕೈ ನೋವಾಗುತ್ತೆ, ಎಲ್ಲೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದೀವಿ, ನಿಂತ್ಕೊಳ್ಳೋಕೆ ಕುಂತ್ಕೊಳ್ಳೋಕೆ ಆಗ್ತಾಯಿಲ್ಲ, ಎಲ್ಲ ಸಂಧಿ ಎಲ್ಲ ನೋವಾಗ್ತಾಯಿದೆ ಎಂದಾಗ ಸ್ನಾನ ಮಾಡೋದು ಯಾವುದರಿಂದ? ಈಗ ನಾವೀಗ ಉಪ್ಪು ಅನ್ನುವಂಥದ್ದು ಕಲ್ಲುಪ್ಪು ಏನಿದೆ, ಸೈಂಧವ ಲವಣ, ಅದನ್ನು ಹಾಕ್ಕೊಂಡು ಸ್ನಾನ ಮಾಡಿದರೂ ಕೂಡ ಒಮ್ಮೆಗೆ ಉಪಶಮನ ಆಗೋಗ್ಬಿಡುತ್ತೆ. ಆ ಪ್ರತಿದಿನವೂ ಕೂಡ ನಾವು ಉಪ್ಪು ಹಾಕಿ ಸ್ನಾನ ಮಾಡೋದ್ರಿಂದ ದೇಹದಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳ ನಿವೃತ್ತಿ ಆಗ್ತದೆ. ಅಂತಹ ಲವಣ ಸ್ನಾನದಿಂದ ಮಾಡ್ಕೋಬೋದು. ದೇವತಾರಾಧನೆಯಿಂದ ಯಾವುದೇ ರೀತಿಯಾದಂಥ ವ್ಯಾಪಾರಕ್ಕೆ, ಅಂಗಡಿಗೆ, ಫ್ಯಾಕ್ಟ್ರಿಗಳಿಗೆ ಎಲ್ಲನೂ ಸುದರ್ಶನದಿಂದ ದೃಷ್ಟಿಯನ್ನು ತೆಗಿಬೇಕು ಅಂತ ಹೇಳಿದೆ. ಸುದರ್ಶನದ ದೃಷ್ಟಿಯಿಂದ ದೃಷ್ಟಿ ಬಾಧಾ ಇರುವಂತಹ ಸ್ಥಳದಲ್ಲಿ ಸುದರ್ಶನ ಮಂಡಲವನ್ನು ಹಾಕಿ ಅಲ್ಲಿ ಆ ಚಕ್ರ ಸ್ವರೂಪಿಯ ಆರಾಧನೆಯನ್ನು ಮಾಡಿ, ಕೆಲವೊಂದು ಅಂಗಡಿಗಳಲ್ಲಿ ಜಾಗನೇ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸುದರ್ಶನ ಯಂತ್ರವನ್ನು ಬರೆದು ಅದಕ್ಕೆ ಜಪವನ್ನು ಮಾಡಿ, ಎಲ್ಲಿಯೇ ಆಗಲಿ, ಈಗ ಯಾವ ರೀತಿಯಾಗಿ ನಾವು ಅಂಚೆ ಕಚೇರಿನಲ್ಲಿ ಒಂದು ವಿಳಾಸ ಬರೆದು ಪೋಸ್ಟಿಗೆ ಹಾಕಿದರೆ ತಲುಪ್ತದೋ ಹಾಗೆಯೇ ಯಾರ ಹೆಸರಲ್ಲಿ, ಯಾವ ಸಂಸ್ಥೆ ಹೆಸರಿನಲ್ಲಿ ನಾವು ಸಂಕಲ್ಪವನ್ನು ಮಾಡಿ ಹೋಮವನ್ನು ಮಾಡಿ ಅದರದ್ದೇ ಆದಂಥ ರಕ್ಷೆಯನ್ನು, ಕೆಲವು ದೊಡ್ಡದು ಫ್ಯಾಕ್ಟ್ರಿ ಅಂತಾದರೆ ಅಷ್ಟ ದಿಗ್ಬಂಧನ ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ ಭಾಗ, ವಾಯವ್ಯ, ನೈಋತ್ಯ, ಈಶಾನ್ಯ 8 ಮೂಲೆಗಳು, ಅಲ್ಲಿ ಆಯಾಯ ದೇವತೆಗಳ ಸಾನ್ನಿಧ್ಯವನ್ನು ಪರಿಕಲ್ಪನೆ ಮಾಡಿ ದಿಗ್ಬಂಧನವನ್ನು ಕೂಡ ಮಾಡಿದರೆ ಆ ಫ್ಯಾಕ್ಟ್ರಿಗೆ ಯಾವುದೇ ರೀತಿಯಂಥ ದೃಷ್ಟಿದೋಷಗಳಾಗೋದಿಲ್ಲ. ಯಂತ್ರ ಸ್ಥಾಪನೆ ಮಾಡಬೇಕು, ಪ್ರತಿಯೊಂದು ಕಡೆಯಲ್ಲೂ ಕೂಡ ಯಂತ್ರ ಸ್ಥಾಪನೆಯನ್ನು ಮಾಡಿದರೆ. ಈಗ ಪ್ರಸ್ತುತ ವರ್ತಮಾನ ತುಂಬ ಜನ ನಮ್ಮ ಹತ್ರ ಕೆಲವೊಂದು ವ್ಯಾಪಾರಸ್ಥರೆಲ್ಲ ಕೇಳಿರೋದ್ರಿಂದ 7ನೇ ತಾರೀಕು ಭಾನುವಾರ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಸುದರ್ಶನ ಹೋಮನೂ ಇದೆ. ದೃಷ್ಟಿದೋಷಕ್ಕೆ ಅಂತ ಯಂತ್ರಗಳನ್ನು ಕೂಡ ಕೊಡ್ತೇವೆ. ಯಾರಿಗೇ ಆಗಲಿ ಅಂತಹ ವ್ಯಾಪಾರನೇ ನಡೀತಾ ಇಲ್ಲ, ಏನೋ ದೃಷ್ಟಿ ಆಗೋಗ್ಬಿಟ್ಟಿದೆ ಅನ್ನುವಂಥವ್ರಿದ್ದರೆ ಇಲ್ಲಿ ಕಾಣೋ ಫೋನ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಬಂದು ಆ ಸುದರ್ಶನ ಹೋಮದಲ್ಲಿ ಪಾಲ್ಗೊಂಡು ಬೇಕಾದಂಥ ಯಂತ್ರಗಳನ್ನು ಕೂಡ ಪಡ್ಕೊಳ್ಳುವಂಥ ಅವಕಾಶ ಇದೆ. ದೃಷ್ಟಿ ಅನ್ನುವಂಥದ್ದು ಎಲ್ಲ ರೀತಿಯಾದಂತಹ ಅವನತಿಯು ಕೂಡ ಕಾರಣ ಆಗೋಗ್ಬಿಡುತ್ತೆ, ಅದನ್ನು ನಾವು ಕಳ್ಕೊಳ್ಳದೇ ಇದ್ದರೆ.
ಓಕೆ ಗುರೂಜಿ.
ಹಾಗಾಗಿ ಮಗುನ ನಾವು ಕೂಡ ಹಣೆಗೆ ಲಕ್ಷಣವಾಗಿ ಭ್ರುವೋರ್ ಮಧ್ಯೆ ಏನು ಆಜ್ಞಾಚಕ್ರ ಜ್ಞಾನ ಚಕ್ಷು ಅಂತಲೂ ಇದನ್ನು ಹೇಳ್ತಾರೆ. ನೇತ್ರತ್ರಯಾಯವೌ ಷಟ್ ಅಂತೇಳಿ ಮೂರನೇ ಕಣ್ಣು ಅಂತಲೇ ಹೇಳ್ತಾರೆ. ಯಾಕೆ ಅಂತಂದರೆ ನಾವು ಭಗವಂತನ ನೋಡಬೇಕಿದ್ರೆ ನ ಚಕ್ಷುಷ ಪಶ್ಯತಿ ಕಶ್ಚನೈನಂ ಈ ಚರ್ಮಚಕ್ಷು ಸಾಲದು, ಅಂತಶ್ಚಕ್ಷು ಕೂಡ ಬೇಕು. ಅದು ನಮಗೆ ಬರಬೇಕಿದ್ರೆ, ಧೀಶಕ್ತಿ ಪ್ರಚೋದನೆ ಆಗಬೇಕಿದ್ರೆ ಈ ಭ್ರುವೋರ್ ಮಧ್ಯೆ ಅನ್ನೋದು ಖಾಲಿ ಇರಬಾರ್ದು. ಹಾಗಾಗಿ ಮಕ್ಕಳಿಗೆಲ್ಲ ಹಣೆಗಿಡಿ, ಕಪ್ಪು ಬಟ್ಟಿಡಿ 5 ವರ್ಷದವರೆಗೂ, ಆಮೇಲೆ ಕೆಂಪು ಬಟ್ಟಿಡಿ, ಹೋಮದ ರಕ್ಷೆ ಇಟ್ಕೊಳ್ಳಿ, ಮಗು ಒಳ್ಳೆಯದಾಗುತ್ತೆ. ಮನೆಗೂ ಅಷ್ಟೇ, ಪ್ರತಿದಿನ ಹೊಸ್ಲಿಗೆ ಮುಂಬಾಗಿಲಿನಲ್ಲಿ ಗಂಧ ಇಟ್ಟು, ಕುಂಕುಮ ಇಟ್ಟು, ಅರಶಿನ ಇಟ್ಟು ಪೂಜೆ ಮಾಡ್ತಾ ಬಂದರೆ ಆ ಮನೆಗಿರುವಂಥ ದೃಷ್ಟಿನೂ ಕಡಿಮೆ ಆಗುತ್ತೆ. ಪ್ರತಿದಿನ ಮಾಡದೆ ಹೋದಾಗ ಏನಾಗುತ್ತೆ, ದೃಷ್ಟಿಯ ಬಾಧೆಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ಬಿಡೋಣ. ಸರೋಜಮ್ಮ ಅಂತ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ,
ನಮಸ್ತೆ.
ಮಾತಾಡಿ, ಗುರೂಜಿ ಇದ್ದಾರೆ.
ಹಲೋ.
ಹೇಳಿ ಅಮ್ಮ.
ಅದೇ ಸ್ವಾಮೀಜಿ, ನಮಗೆ ತುಂಬ ತೊಂದರೆ.
ಹಾಂ,
ಅದೇ ಮನೆಯಲ್ಲಿ ತೊಂದರೆ, ಮಕ್ಳ ಕಡೆಯೂ ತೊಂದರೆ. ಏನು ಮಾಡೋಕ್ಕೋದ್ರು ಏನೂ ಆಗ್ತಾಯಿಲ್ಲ.
ಅದೇ ಅಮ್ಮ, ಈಗ ನೋಡಿ, ತೊಂದರೆ ಅನ್ನುವಂಥದ್ದು ಹತ್ತು ಹಲವಾರು ಸ್ವರೂಪದಿಂದ ಇರುತ್ತೆ. ಅದಕ್ಕೆ ನಾವು ಸಕಾರಣವನ್ನು ಈಗ ಹೊಟ್ಟೆ ನೋವು, ತಲೆನೋವು ಮತ್ತೊಂದೆಲ್ಲ ನೋವೇನೇ ಆದ್ರೂ ಯಾವುದರಿಂದ ಅದಾಗ್ತದೆ ಅನ್ನೋದನ್ನ ನಾವು ತಿಳ್ಕೊಂಡು ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಅದನ್ನ ಒಂದು ಸರ್ತಿ ತಾಯಿ ಸನ್ನಿಗೆ ದೇವಸ್ಥಾನಕ್ಕೆ ಬನ್ನಿ, ಅದಕ್ಕೆ ಸರಿಯಾದಂಥ ಕಾರಣವನ್ನು ನೋಡಿ. ಅಂದರೆ ಜಾತಕದಿಂದ ನೋಡ್ಬೋದು, ಜಾತಕ ಇಲ್ಲ ಅಂತಾದರೂ ಕೂಡ ತಂಡುಲ ಪ್ರಶ್ನೆ ಅಂತ ಹೇಳಿ ಮಾಡ್ತೀವಿ, ಅದರಿಂದ ಕೂಡ ನೀವು ಆ ವಿಚಾರನ ತಿಳ್ಕೊಂಡು ಅದಕ್ಕೆ ಬೇಕಾದಂಥ ಪರಿಹಾರನ ತಿಳ್ಕೊಳ್ಬೋದು. ಭಗವತಿ ಮೂಕಾಂಬಿಕೆ ಸನ್ನಿಧಿ ಇದೆ, ಬೆಂಗಳೂರಿನಲ್ಲೇ ಇದೆ, ಕನಕಪುರ ರೋಡು ತಾತ್ಗುಣಿ ಬೈರಸಂದ್ರ ಗ್ರಾಮದಲ್ಲಿದೆ. ಬನ್ನಿ. ಯಾವುದೇ ಒಂದು ವಿಷಯನ ನಾವಿಲ್ಲಿ ಸಾರ್ವಜನಿಕವಾಗಿ ಕೆಲವೊಂದು ವಿಷಯಗಳನ್ನ, ಕೌಟುಂಬಿಕ ವಿಷಯಗಳನ್ನು ಮಾತಾಡಲಿಕ್ಕಾಗೋದಿಲ್ಲ.
ಹೌದು,
ಅಲ್ಲದೆ ಅದಕ್ಕೆ ತುಂಬ ಸಮಯ ಬೇಕಾಗುತ್ತೆ. ತಾಯಿಯ ಸನ್ನಿಧಿಗೆ ಬಂದು ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಅಮ್ಮ, ತಾಯಿ ಒಳ್ಳೆಯದನ್ನೇ ಮಾಡಲಿ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರೂಜಿ, ಸ್ವಯಂವರ ಪಾರ್ವತಿಯ ಮಹಾತ್ಮೆ ಅಂತ ಕರೀತಾರೆ, ಹಾಗಂದ್ರೆ ಏನು?
ಹೌದೌದು.
ಹಾಗೆ ಸ್ವಯಂವರ ಪಾರ್ವತಿ ಹೋಮ ಕೂಡ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ಸೊ ಯಾಕೆ ಮಾಡ್ತಾರೆ? ಸೊ ಈ ಕುರಿತಾಗಿ ಮಾಹಿತಿಯನ್ನು ತಿಳಿಸ್ಕೊಡಿ.
ಸ್ವಯಂವರ ಪಾರ್ವತಿ, ಸ್ವಯಂವರ ಅಂತಂದರೆ ವಿವಾಹ ಅಂತ ಹೇಳ್ಬೋದು ನಾವು, ವಿವಾಹಕ್ಕೋಸ್ಕರ.
ಹೌದು.
ಆದರೆ ಈ ಸ್ವಯಂವರ ಪಾರ್ವತಿ ಯಾರು ಅಂತ ಕೇಳಿದರೆ ಪರ್ವತ ರಾಜನ ಕುಮಾರಿ
ಹ್ಮ್
ದಾಕ್ಷಾಯಿಣಿ ಅಂತ ಶಿವನ ಮೊದಲು ಶಿವನಿಗೆ ವಿವಾಹ, ದಕ್ಷನ ಪ್ರಜಾಪತಿಯ ಮಗಳಾದಂತಹ ದಾಕ್ಷಾಯಿಣಿಯ ಜೊತೆಗೆ ಈಶ್ವರನ ಮದುವೆ ಆಗುತ್ತೆ. ವಿವಾಹ ನಂತರ ದಕ್ಷ ಪ್ರಜಾಪತಿ ಅಂತ ಹೇಳಿದರೆ ಅವನು ಎಲ್ಲ ರೀತಿಯಾದಂಥ ಸತ್ಕರ್ಮ ಅನುಷ್ಠಾನಗಳನ್ನೆಲ್ಲ ಮಾಡ್ತಾ ಇದ್ದಂಥವನಾಗಿದ್ದರೂ ಕೂಡ ಅವನಿಗೆ ಅಧಿಕಾರಾದಿಗಳು ಬಂದಾಗ ಅಹಂಕಾರ ಅನ್ನೋದು ಜೊತೆಗೆ ಬಂದ್ಬಿಡುತ್ತೆ. ಒಂದು ಧರ್ಮ ಸಭೆಯಲ್ಲಿ ಈಶ್ವರ ಅಧ್ಯಕ್ಷನಾಗಿ ಕೂತಿರ್ತಾನೆ. ಆ ಸಂದರ್ಭ ದಕ್ಷ ಪ್ರಜಾಪತಿ ಆ ಸಭೆಗೆ ಬಂದಾಗ ಎಲ್ಲರೂ ಎದ್ದು ನಿಂತ್ಕೊಳ್ತಾರೆ, ಗೌರವವನ್ನು ಕೊಡ್ತಾರೆ, ಈಶ್ವರ ಮಾತ್ರ ಎದ್ದು ನಿಂತ್ಕೊಳ್ಳೋದಿಲ್ಲ. ದಕ್ಷ ಪ್ರಜಾಪತಿಗೆ ಸಿಟ್ಟು ಬಂದ್ಬಿಡುತ್ತೆ, ನನ್ನ ಮಗಳ ಗಂಡ ಅಳಿಯ, ಎಲ್ಲರೂ ನನಗೆ ಗೌರವ ಕೊಟ್ಟಿದ್ದಾರೆ, ನನ್ನ ಮಗಳ ಗಂಡನಾದಂಥ ಅಳಿಯ ಅವನು ಸತ್ಚಿತ್ತಾನಂದ ಸ್ವರೂಪಿ ಭಗವಂತ ಅನ್ನೋದೆಲ್ಲ ಅವನಿಗೆ ಮರ್ತೋಗ್ಬಿಟ್ಟಿದೆ.
ಹ್ಮ್
ಯಾಕಂದರೆ ಅಹಂಕಾರ ಬಂದ್ಬಿಟ್ಟಿದೆ ಅವನಿಗೆ, ತಲೆಗೆ ಏರ್ಬಿಟ್ಟಿದೆ. ಅವನೇನು ಮಾಡ್ತಾನೆ, ಶಿವನಂದ ನಿಂದನೆ ಮಾಡ್ತಾನೆ. ಬೇರೆ ಬೇರೆ ರೀತಿಯಲ್ಲಿ ನಿಂದನೆ ಮಾಡಿ ಅಲ್ಲಿಂದ ಸಭಾತ್ಯ ಹೊರಟೋಗ್ತಾನೆ. ಕಡೆಗೆ ನಿರೀಶ್ವರ ಯಾಗ ಅಂತ ಮಾಡ್ತಾನೆ ಅವನು. ಅಂದರೆ ಈಗ ಇಂದ್ರಾದಿ ಅಷ್ಟ ದಿಕ್ಪಾಲಕರಲ್ಲಿ ನಾವು ಈಶಾನಾಧಿಪತಯೇ ಅಂತ ಹೇಳಿ ಈಶಾನ್ಯ ಮೂಲೆಗೆ ನಾವು ಈಶಾನ್ಯದಲ್ಲಿರುವಂಥ ವಿದ್ಯಾಧಿಪತಿ ಈಶ್ವರನನ್ನೇ ಸ್ವಾಹಾಕಾರಾದಿಗಳನ್ನು ಹೋಮದಲ್ಲಿ ಕೊಡ್ತದೆ. ಇಂದ್ರಾಯ ಸುರಾಧಿಪತಯೇ ಅಗ್ನಯೇ ತೇಜೋಧಿಪತೇ ಯಮಾಯ ಧರ್ಮಾಧಿಪತೇ ನಿರೃತೆ ರಕ್ಷೋಧಿಪತೇ ವರುಣಾಯ ಜಲಾಧಿಪತೇ ವಾಯವೇ ಪ್ರಾಣಾಧಿಪತೇ ಕುಬೇರಾಯ ನಕ್ಷತ್ರಾಧಿಪತಿ ಈಶಾನಾಯ ವಿದ್ಯಾಧಿಪತಿ. ಅವನು ಕೂಡ ಆಹುತಿ ಇರುತ್ತೆ ಯಜ್ಞದಲ್ಲಿ. ಆ ಯಜ್ಞದಲ್ಲಿ ಈಶ್ವರನಿಗೆ ಪೂಜೆನೇ ಮಾಡಬಾರದು ಅನ್ನೋ ದೃಷ್ಟಿಯಿಂದ ಒಂದು ನಿರೀಶ್ವರ ಯಾಗವನ್ನು ಶುರು ಮಾಡ್ತಾನೆ, ದಕ್ಷಾಧ್ವರ ಅಂತ. ಎಲ್ಲರನ್ನು ಕರೀತಾನೆ, ದೇವತೆಗಳು, ಋಷಿಗಳು, ಮುನಿಗಳು ಎಲ್ಲ ಬರ್ತಾರೆ. ಈಶ್ವರನ ಮಾತ್ರ ಕರೆಯಲ್ಲ, ಹೇಳಿಕೆ ಇಲ್ಲ. ದಾಕ್ಷಾಯಿಣಿ ನೋಡ್ತಾಳೆ, ಋಷಿಗಳ ದೇವತೆಗಳು ಎಲ್ಲ ಸಾಕ್ತಾ ಇದ್ದಾರೆ, ಏನೋ ನಡೀತಾ ಇದಲ್ಲ ಅಂತ ಕುತೂಹಲದಿಂದ ಕೇಳ್ತಾಳೆ ದಾಕ್ಷಾಯಿಣಿ, ಎಲ್ಲಿಗೆ ಹೋಗ್ತಾ ಇದ್ದೀರ ನೀವು, ಏನು ಕತೆ ಅಂತ.
ಹ್ಮ್
ಅಯ್ಯೋ, ನಿಮ್ಮ ತವರು ಮನೆಯಲ್ಲಿ ದೊಡ್ಡದು ಯಾಗ ನಡೀತಾ ಇದೆಯಮ್ಮ, ದಕ್ಷ ಪ್ರಜಾಪತಿಗಳು ಮಾಡ್ತಾ ಇದ್ದಾರೆ, ಅತ್ಯದ್ಭುತವಾದಂಥ ಯಾಗ. ತವ್ರ ಮನೆ ಆಸೆ ಹೆಣ್ಮಕ್ಳಿಗೆ.
ಇದ್ದೇ ಇರುತ್ತೆ. ಹೌದು.
ದಾಕ್ಷಾಯಿಣಿ ಏನು ಮಾಡ್ತಾಳೆ, ಈಶ್ವರನ ಕಾಲು ಹಿಡ್ಕೊಂಬಿಟ್ಲು. ಅಯ್ಯೋ, ನಮ್ಮ ತವ್ರ ಮನೆಯಲ್ಲಿ ಹೋಮ ನಡೀತಾ ಇದೆಯಂತೆ, ಸಾಧುಗಳು, ಸಜ್ಜನರು, ದೇವತೆಗಳು, ಋಷಿಗಳು, ಮುನಿಗಳು ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ನಾವು ಹೋಗೋಣ ನಡೀರಿ. ಇಲ್ಲಮ್ಮ, ಕರೀದಿರ ಯಾವುದಕ್ಕೆ ಎಲ್ಲಿಗೆ ಆದ್ರೂ ಹೋಗಬಾರ್ದು.
ಹ್ಮ್
ನಮ್ಮ ತಾಯಿ ಮನೆಗೆ ಹೋಗೋದಕ್ಕೆ ನಮಗೇನು ಹೇಳಿಕೆ ಬೇಕಾ, ಅದು ಇದು ಅಂಥೇಳಿ ಹೇಳಿದ್ರು ಕೂಡ ಈಶ್ವರ ಹೇಳ್ತಾನೆ, ಇಲ್ಲಮ್ಮ, ಅಪಮಾನ ಆಗೋಗ್ಬಿಡುತ್ತೆ, ತಡ್ಕೊಳಕ್ಕಾಗಲ್ಲ ನಿನ್ನಿಂದ, ಹೋಗಬೇಡ, ನಾನಂತೂ ಬರೋದಿಲ್ಲ ಅಂತ ಎಷ್ಟೇ ಹೇಳಿದ್ರು ದಾಕ್ಷಾಯಿಣಿ ತವರು ಮನೆಯ ಪ್ರೇಮದಿಂದ ಈಶ್ವರ ಹೇಳಿದ್ರು ಹೇಗೆಲ್ಲ ಮಾಡಿ ಒಪ್ಪಿಸ್ಬಿಟ್ಟು ಈಶ್ವರ. ಆದರೂ ಈಶ್ವರ ಏನು ಮಾಡ್ತಾನೆ, ಶಿವಗಣಗಳನ್ನೆಲ್ಲ ಕಳಿಸಿ ಜೊತೆ ಕಳಿಸ್ಕೊಡ್ತಾನೆ. ದಾಕ್ಷಾಯಿಣಿ ಬಂದಾಗ ದಕ್ಷ ಪ್ರಜಾಪತಿ ಯಾಗ ಮಾಡ್ತಾ ಇದ್ದಾನೆ. ದಾಕ್ಷಾಯಿಣಿ ಬಂದ್ರೂ ಆ ಕಡೆ ನೋಡೋದಿಲ್ಲ, ಮಾತಾಡಿಸೋದಿಲ್ಲ. ಆದ್ರೂ ಇವಳು ಕೂತ್ಲು, ಏನೇ ಆಗಲಿ ನಮ್ಮ ತಂದೆ ನಮ್ಮ ತವರು ಮನೆ ಅಂತ ಕೂತಿದ್ಲು. ಹೋಮ ಸಮಯದಲ್ಲಿ ಈಶ್ವರನಿಗೆ ಮಾತ್ರ ಆಹುತಿ ಕೊಡಲ್ಲ.
ಕೊಡಲೇಬೇಕಾದಂಥದ್ದು ಶಾಸ್ತ್ರವಿಧಿತವಾದಂಥ ವಿಚಾರವನ್ನು ಕೊಡದೇ ಇದ್ದಿದ್ದರಿಂದ ದಾಕ್ಷಾಯಣಿಗೆ ಸಿಟ್ಟು ಬಂದು ಕೇಳ್ತಾಳೆ. ಆಗ ನೀನು ಯಾರು ಕರೆದ್ರು ಅಂತ ತುಂಬ ಅಪಮಾನ ಮಾಡಿಬಿಡ್ತಾನೆ. ಯೋಗಾಗ್ನಿಯಿಂದ ದಾಕ್ಷಾಯಣಿ ದೇಹತ್ಯಾಗ ಮಾಡಿಬಿಡ್ತಾಳೆ. ದೇಹತ್ಯಾಗ ಮಾಡಿಬಿಟ್ಲು. ಅವಳು ಉರಿದೇ ಹೋದ್ಲು, ಈಶ್ವರನ ಪತ್ನಿ, ದಕ್ಷನ ಮಗಳು ದಾಕ್ಷಾಯಣಿ ದೇಹತ್ಯಾಗ ಮಾಡಿಬಿಟ್ಲಲ್ಲಿ. ಏನಾಗೋಯ್ತು? ಬಂದು ಶಿವಗಣಗಳೆಲ್ಲ ಈಶ್ವರನ ವಿಚಾರ ಹಿಡಿದಾಗ ಶಿವನ ಜಟೆಯಿಂದ ನೆಲಕ್ಕೆ ಬಡಿದು ವೀರಭದ್ರನ ಅವತಾರ ಆಗುತ್ತಲ್ಲಿ. ವೀರಭದ್ರ ಸ್ವಾಮಿ ಬಂದು ಇಡೀ ದಕ್ಷನ ಯಜ್ಞಶಾಲೆಯನ್ನೆಲ್ಲ ಧ್ವಂಸ ಮಾಡಿ ಕೊನೆಗೆ ದಕ್ಷ ಪ್ರಜಾಪತಿ ತಲೆ ಕೂಡ ಕಡಿದು ಬಿಡ್ತಾನೆ. ಕೊನೆಗೆ ದೇವತೆಗಳು ಎಲ್ಲ ಬಂದು ಕೇಳಿಕೊಂಡು ಯಜ್ಞ ನಿಂತೋಯ್ತು, ಹಾಗಾಗಿ ಅದನ್ನ ಸಂಪನ್ನ ಮಾಡಬೇಕು ಅಂತೇಳಿ ಎಲ್ಲ ಕೇಳಿಕೊಂಡಾಗ ಕಡೆಗೆ ಅಜ ಮೇಕೆಯ ಶರೀರವನ್ನು ದಕ್ಷ ಪ್ರಜಾಪತಿಗೆ ಇಟ್ಟು ಅವನಿಗೆ ತಿರ್ಗಾ ಜೀವ ಕೊಟ್ಟು ಯಜ್ಞವನ್ನೆಲ್ಲ ಪೂರ್ತಿಯಾಗುತ್ತೆ. ಈಶ್ವರ ತಪೋನಿರತನಾಗೋಗ್ಬಿಟ್ಟ. ಯಾವುದು ಬೇಡ ನನಗೆ ದಾಕ್ಷಾಯಿಣಿಯ ದೇಹತ್ಯಾಗದಿಂದ ಈಶ್ವರನ ಅದೆಲ್ಲ ಈಗ ನಮ್ಮಂಥ ಮನುಷ್ಯರಾಗೆಲ್ಲ ಅಲ್ಲ, ಸತಚಿತ್ತ ಆನಂದ ಸ್ವರೂಪಿ ಪ್ರಪಂಚಕ್ಕೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಅವನು ತಪೋನಿರತನಾಗಿದ್ದಾನೆ. ಆ ಸಂದರ್ಭ ತಾರಕಾಸುರ ಅನ್ನುವಂಥ ರಾಕ್ಷಸ ಇಡೀ ಪ್ರಪಂಚಕ್ಕೆ ಕಷ್ಟವನ್ನು ಕೊಡಲಿಕ್ಕೆ ಶುರು ಮಾಡ್ತಾನೆ. 14 ಲೋಕಗಳು ನಡುಗ್ತಾ ಇದೆ. ಅವನು ಬ್ರಹ್ಮನ ಕುರಿತು ತಪಸ್ಸು ಮಾಡಿ ವರ ಪಡ್ತಾನೆ, ಶಿವನ ಮಗನಿಂದಲೇ ನನಗೆ ಮರಣ ಬರಬೇಕು. ಅವನು ಏನು ಯೋಚನೆ ಮಾಡಿದ್ದ, ದಾಕ್ಷಾಯಿಣಿಯ ದೇಹತ್ಯಾಗ ಆಗಿದೆ, ಶಿವ ತಪಸ್ಸನ್ನು ಮಾಡ್ತಾ ಇದ್ದಾನೆ, ಅವನು ತಿರ್ಗಾ ಮದುವೆ ಆಗುವ ವಿಚಾರ ಇಲ್ಲವೇ ಇಲ್ಲ, ಹಾಗಾಗಿ ಶಿವನಿಗೆ ಮಕ್ಕಳು ಹುಟ್ಟೋದೇ ಇಲ್ಲ, ಹಾಗಾಗಿ ನಾನು ಅಜೇಯ ಅಂತ ತಾರಕಾಸುರ ಮೆರೀತಾ ಇರುವಂತಹ ಸಂದರ್ಭ ದಾಕ್ಷಾಯಿಣಿಯೇ ಪರ್ವತರಾಜನ ಕುಮಾರಿಯಾಗಿ ಪಾರ್ವತಿಯಾಗಿ ಕೊಡ್ತಾಳೆ ಅವತಾರ.
ಮದುವೆ ಆಗೋದು.
ಅಲ್ಲಿ ಪಾರ್ವತಿ ಪರ್ವತರಾಜನ ಕುಮಾರಿ ಆದ್ದರಿಂದ ಅವಳನ್ನು ಪಾರ್ವತಿ ಅಂತ, ಈ ದಾಕ್ಷಾಯಿಣಿ ಅಲ್ಲಿ ಪರ್ವತರಾಜನ ಕುಮಾರಿಯಾಗಿ. ಏನು ಮಾಡೋದು? ಪಾರ್ವತಿಯ ಉದ್ದೇಶ ಈಶ್ವರನ ಸೇರೋದು, ಅದರಲ್ಲಿ ಏನು ಮಾತಿಲ್ಲ. ಆದರೆ ಈಶ್ವರ ಕಠಿಣ ತಪೋನಿರತನಾಗಿದ್ದಾನೆ. ದೇವತೆಗಳಿಗೆ ಎಲ್ಲರಿಗೂ ಭಯ ಆಗಿದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ತಾರಕಾಸುರನ ವಧೆ ಆಗಬೇಕು, ಈಶ್ವರನ ವಿವಾಹ ಆಗಬೇಕು. ಈ ಕಡೆ ಗಿರಿರಾಜ ತನೆಯ, ಗಿರಿಜಾ ಅಂತಲೂ ಕರೀತಾರೆ, ಪಾರ್ವತಿ ಅಂತಲೂ ಕರೀತಾಳೆ ಅವಳನ್ನು. ಗಿರಿಜೆ ಅಂತಂದರೆ ಗಿರಿರಾಜ ಅಂದರೆ ಪರ್ವತರಾಜ, ಪಾರ್ವತಿ ಗಿರಿಜೆ, ತಾಯಿಗೆ ಬಹಳಷ್ಟು ನಾಮ ಇದೆ. ಕೊನೆಗೆ ಏನು ಮಾಡ್ತಾಳೆ ಪಾರ್ವತಿ, ಈಶ್ವರನ ಪಡೆದೇ ಸಿದ್ಧ ಅಂತ ಈಶ್ವರನ ಮುಂದೆ ಇವಳು ತಪೋನಿರತಳಾಗ್ತಾಳೆ. ಒಂದು ಎಲೆಯನ್ನು ಕೂಡ ಯಾವುದನ್ನು ತಗೊಳ್ಳದಿರ ಪರ್ವತ ರಾಜಕುಮಾರಿ ಪಾರ್ವತಿ ತಪಸ್ಸನ್ನು ಮಾಡಿದಾಗ ಅಪರ್ಣ ಅಂತ ಅವಳಿಗೆ ಹೆಸರು ಬಂತು. ಲಲಿತಾ ಸಹಸ್ರನಾಮದಲ್ಲಿ ಬರುತ್ತಾ ನಾಮ ಅಪರ್ಣ ಅಂತ ತಾಯಿಗೆ ಆ ಸಂದರ್ಭದಲ್ಲಿ ಆ ಹೆಸರು ಬಂತು. ಕೊನೆಗೆ ಏನಾಯಿತು, ಏನು ಮಾಡಿದ್ರೂ ಕೂಡ ಈಶ್ವರ ಹೊರ ಪ್ರಪಂಚಕ್ಕೆ ಬರುವುದೇ ಇಲ್ಲ. ಕೊನೆಗೆ ದೇವತೆಗಳೆಲ್ಲ ಉಪಾಯ ಮಾಡಿ ಮನ್ಮಥನನ್ನು ಕರೆದು ಮನ್ಮಥ ಬಾಣವನ್ನು ಬಿಟ್ಟು ಈಶ್ವರನು ತಪೋಭಂಗ ಮಾಡ್ತಾನೆ. ಮನ್ಮಥನನ್ನು ಮೂರನೇ ಕಣ್ಣು ಬಿಟ್ಟು ಕಾಮದಹನ ಆಗೋಗ್ಬಿಡುತ್ತೆ. ನಾವು ಹೋಳಿ ಹಬ್ಬ ಅಂತ ಏನು ಮಾಡ್ತೀವಿ, ಕಾಮದಹನ, ಅದ ಸ್ವಯಂವರ ಪಾರ್ವತಿಯ ವಿವಾಹದ ಕಾಲದ ಕಥೆ ಇದೆಲ್ಲ.
ಹೌದು.
ಕಡೆಗೆ ಈಶ್ವರ ಪಾರ್ವತಿಯನ್ನು ವಿವಾಹವಾಗಿ ಗಿರಿಜಾ ಕಲ್ಯಾಣ ಆಗುತ್ತೆ. ಅಲ್ಲಿ ಕುಮಾರ ಸಂಭವ ಅಂತ ಒಂದು ಕಾವ್ಯನೇ ಇದೆ. ಸತ್ ಚಿತ್ತಾನಂದ ಸ್ವರೂಪಿಯಾದಂಥ ಸುಬ್ರಹ್ಮಣ್ಯ ಸ್ವಾಮಿಯ ಜನನವಾಗಿ ತಾರಕಾಸುರನ ವಧೆ ಆಗುತ್ತೆ. ಈ ಸ್ವಯಂವರ ಪಾರ್ವತಿ ಅನ್ನುವಂತಹ ಪಾರ್ವತಿಯ ಸ್ವಯಂವರ ಆಯ್ತಲ್ಲ, ಆ ಸ್ವಯಂವರಕ್ಕೋಸ್ಕರ ಒಂದು ಪರ್ಣವನ್ನೂ ಕೂಡ ತಕ್ಕೊಳ್ಳದೆ ಬರೀ ತಪೋನಿರತಳಾಗಿ ಯೋಗಿನಿಯಾಗಿ ಇದ್ದುಕೊಂಡು ಅವಳ ಈಶ್ವರನ ಸೇರಿದಂತಹ ವಿಚಾರ ಏನಿದೆ, ಇಲ್ಲಿ ನಾವು ಯಾರಿಗೇ ಆಗಲಿ ಜಾತಕದಲ್ಲಿ ಅನುಕೂಲ ಇಲ್ಲದೆ ವಿವಾಹಾದಿಗಳೇ ಕೆಲವರಿಗೆಲ್ಲ ಗುರುಬಲ ಇರುತ್ತೆ, ಎಲ್ಲ ಇರುತ್ತೆ, ಆದರೆ ಮದುವೆ ಅನ್ನೋದು ಆಗದೇ ಇಲ್ಲ.
ಹೌದು.
ಆಗ ಆ ಈಶ್ವರ ಕೊಟ್ಟಂಥ ವರ ಏನು ಅಂತ ಹೇಳಿದರೆ, ಯಾರೇ ಆಗಲಿ ಈ ಗಿರಿಜಾ ವಿವಾಹ ಮಹೋತ್ಸವ ಅಂತ ನಾವು ಹೇಳ್ತೇವೆ ಅದನ್ನು. ಆ ಮಹೋತ್ಸವವನ್ನು ಎಷ್ಟೋ ಕಡೆಯಲ್ಲಿ ಮದುವೆಗೋಸ್ಕರ ಗಿರಿಜಾ ಕಲ್ಯಾಣ ಅಂತ ಮಾಡ್ತಾರೆ.
ಹ್ಮ್.
ಕಲ್ಯಾಣೋತ್ಸವ, ಈಶ್ವರಂದು ಪಾರ್ವತಿದು ವಿಗ್ರಹನ್ನೆಲ್ಲ ಇಟ್ಟು ಕಲ್ಯಾಣೋತ್ಸವ, ಮದುವೆ, ದೇವರು ಮದುವೆ.
ನಿಜ. ಹ್ಮ್.
ಅದನ್ನು ಮಾಡಿದ್ರೆ ಮಾಂಗಲ್ಯಂ ತಂತು ನಾನೇನ ಜಗನ್ಮಂಗಳ ಹೇತುನ. ಈಗ ನಾವು ಮನುಷ್ಯರೆಲ್ಲ ಮಾಂಗಲ್ಯ ಕಟ್ಟುವಂಥ ಮಂತ್ರಕ್ಕೂ ತಾಯಿಗೆ ಗಿರಿಜಾ ಕಲ್ಯಾಣದಲ್ಲಿ ಮಾಂಗಲ್ಯ ಧಾರಣೆ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಮಾಂಗಲ್ಯಂ ತಂತುನಾನೇನ ಜಗನ್ಮಂಗಳ ಹೇತುನ ಕಂಠೆ ಬದ್ನಾಮಿ ಸುಭಗೆ ತ್ರೈಲೋಕ್ಯಂ ಮಂಗಳಂ ಕುರು ಅಂತ ಗಿರಿಜಾ ಕಲ್ಯಾಣದ ಮಾಂಗಲ್ಯ ಧಾರಣೆ ಮಂತ್ರ. ಅಂದರೆ ಜಗನ್ಮಂಗಳ ಹೇತುನ, ಇಡೀ ಜಗತ್ತಿಗೆ ಮಂಗಳ ಆಗುವುದಕ್ಕೋಸ್ಕರ ಪಾರ್ವತಿಯ ಸ್ವಯಂವರ ಆಯಿತು. ಅದೇ ರೀತಿ ನಮ್ಮ ಜೀವನದಲ್ಲಿ ಮನೆಯಲ್ಲಿ ಮಂಗಳ ಕಾರ್ಯಗಳಾಗಬೇಕಿದ್ರೆ, ವಿವಾಹಾದಿಗಳಾಗಬೇಕಿದ್ರೆ ನಾವು ಆ ಸ್ವಯಂವರ ಪಾರ್ವತಿಯ ಆರಾಧನೆಯನ್ನು ಮಾಡಿಕೊಂಡು ಬಂದರೆ, ಮಾಡಿದರೆ ಆ ತಾಯಿಯ ಅನುಗ್ರಹ ವಿಶೇಷದಿಂದ ವಿವಾಹಕ್ಕಿರುವಂಥ ಎಲ್ಲ ರೀತಿಯಾದಂಥ ಪ್ರತಿಬಂಧಕಗಳು ನಿವೃತ್ತಿಯಾಗಿ ವಿವಾಹ ಭಾಗ್ಯ, ಮಾಂಗಲ್ಯ ಭಾಗ್ಯ ಸಿಗುತ್ತೆ.
ಹ್ಮ್.
ಅಲ್ಲದೆ ಗಂಡು ಮಕ್ಕಳಿಗೆ ಇದರಲ್ಲಿ ಸ್ವಯಂವರ ಪಾರ್ವತಿ ಎನ್ನುವಂಥದ್ದು ವಿವಾಹಕ್ಕೆ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಾದಂತಹ ಜನಾಕರ್ಷಣೆ ಆಗುತ್ತೆ, ಮನಾಕರ್ಷಣೆ. ಈಗ ನಾವೊಂದು ಮನೆಯಲ್ಲಿ ಇರ್ಬೋದು, ಪ್ರತಿದಿನ ಈ ಸ್ವಯಂವರ ಪಾರ್ವತಿಯ ಆರಾಧನೆ ಮಾಡಿಕೊಂಡು ಬಂದರೆ ಅಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಲಭ್ಯವಾಗುತ್ತೆ. ಜೊತೆಗೆ ಅಂಗಡಿಗೆ ಆಗಲಿ, ಮನೆಗೆ ಆಗಲಿ, ಎಲ್ಲ ರೀತಿಯಂಥ ವ್ಯಾವಹಾರಿಕ ಕ್ಷೇತ್ರಗಳಲ್ಲಿಯೂ ಕೂಡ ಸ್ವಯಂವರ ಪಾರ್ವತಿಯ ಅರ್ಚನೆ, ಆ ಮಂತ್ರದಿಂದ ಅರ್ಚನೆ ಮಾಡಿದಂಥ ಕುಂಕುಮವನ್ನು ಹಣೆಗಿಟ್ಕೊಂಡ್ರೆ ಅಥವಾ ಆ ಸ್ಥಳದಲ್ಲಿ ಇಟ್ಕೊಂಡ್ರೆ ಆ ತಾಯಿಯ ಅನುಗ್ರಹದಿಂದ ಸರ್ವತೋಮುಖವಾದಂಥ ಅಭ್ಯುದಯ ಇರ್ಬೋದು. ಆಕರ್ಷಣೆ ಎನ್ನುವಂಥದ್ದು ನೋಡಿ, ಈಗ ಯೋಗಿನಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ, ಎಲ್ಲ ರೀತಿಯಾದಂತಹ ಏನೆಲ್ಲ ಪ್ರಪಂಚದಲ್ಲಿದೆಯೋ ಅದೆಲ್ಲವೂ ಕೂಡ ಸ್ವಯಂವರ ಪಾರ್ವತಿಯ ಉಪಾಸನೆ ಮಾಡಿತು ಅಂತಾದರೆ ಅದೆಲ್ಲವೂ ಕೂಡ ಆ ತಾಯಿಯ ಅನುಗ್ರಹ ವಿಶೇಷದಿಂದ ಆ ಜೀವಿಗೆ ಯಾರು ಉಪಾಸನೆ ಮಾಡ್ತಾರೋ ಅಂಥವರಿಗೆ ಅದು ಆಕರ್ಷಣೆಗೊಳಗಾಗುತ್ತೆ. ಅಂದರೆ ಅವ್ರನ್ನ ಕಂಡಾಗ ಓ ಏನೋ ಸಜ್ಜನನಿಗೆ ಕಾಣಿಸ್ತಾ ಇದ್ದಾರಪ್ಪ, ಅವ್ರನ್ನೊಂದು ಮಾತಾಡ್ಸೋಣ, ಏನೋ ಒಂದು ಕೈ ಕಾರ್ಯವನ್ನು ಮಾಡೋಣ ಅನ್ನೋಂಥ ಮನೋಸ್ಥಿತಿಯೆಲ್ಲ ಬರುತ್ತೆ. ಯಾರಿಗೇ ಆಗಲಿ ವಿವಾಹಕ್ಕೆ ಪ್ರಧಾನವಾಗಿ ಸ್ವಯಂವರ ಪಾರ್ವತಿಯನ್ನೇ ಆರಾಧನೆ ಮಾಡುವುದು. ಗಂಡು ಮಕ್ಕಳಿಗೆ ವಿವಾಹಕ್ಕೋಸ್ಕರ ಕಲ್ಯಾಣ ಗೌರಿ, ಇದೇ ವಿಚಾರ, ಆದರೆ ಅದರಲ್ಲಿ ಮೂಲ ಮಂತ್ರ ಬೇರೆ ಇರುತ್ತೆ. ಕಲ್ಯಾಣ ಗೌರಿ ಎನ್ನುವಂಥ ಇವಳದ್ದೇ ಇನ್ನೊಂದು ಸ್ವರೂಪ ಇದೆ. ಹೆಣ್ಮಕ್ಳಿಗೆ ಅಥವಾ ಸಾರ್ವತ್ರಿಕವಾಗಿ ವಿವಾಹಕ್ಕೆ ಸ್ವಯಂವರ ಪಾರ್ವತಿ ಹೌದಾಗಿದ್ರೂ ಗಂಡು ಮಕ್ಕಳಿಗೆ ವಿಶೇಷತಃ ವಿವಾಹ ಆಗದೇ ಇದ್ದಂಥ ಸಂದರ್ಭದಲ್ಲಿ ಇದೇ ಸ್ವಯಂವರ ಪಾರ್ವತಿಯನ್ನು ಕಲ್ಯಾಣ ಗೌರಿ ಅನ್ನುವಂಥ ಸ್ವರೂಪದಲ್ಲಿಯೂ ಕೂಡ ಆರಾಧನೆಯನ್ನು ಹೋಮವನ್ನು ಮಾಡಿ ವಿವಾಹಕ್ಕೆ ಅನುಕೂಲ ಆಗುವ ರೀತಿಯಾದಂತಹ ಕೈಂಕರ್ಯವನ್ನು ನಾವು ಮಾಡ್ತೇವೆ.
ಓಕೆ.
ಹಾಗಾಗಿ ಯಾರು ವಿವಾಹಕ್ಕೆ ಪ್ರತಿಬಂಧಕಗಳಿದೆಯೋ, ಮಾಂಗಲ್ಯ ಬೇಕೋ, ಮಾಂಗಲ್ಯ ಭಾಗ್ಯ ಬೇಕೋ, ವಿವಾಹಿತರಾದರೂ ಕೂಡ ಕೆಲವರಿಗೆ ಮಾಂಗಲ್ಯ ದೋಷ ಇರುತ್ತೆ, ಅಂಥವರು ಕೂಡ ಈ ಸ್ವಯಂವರ ಪಾರ್ವತಿ ಹೋಮದಿಂದ ದಂಪತಿಗಳಲ್ಲಿ ವಿರಸ ಇರ್ಬೋದು, ಅನ್ಯೋನ್ಯತೆ ಇಲ್ಲದೇ ಇರುವಂಥದ್ದಿರ್ಬೋದು, ಅದಕ್ಕೂ ಕೂಡ ಸ್ವಯಂವರ ಪಾರ್ವತಿ ಆರಾಧನೆಯಿಂದ ಪರಸ್ಪರ ಮೈತ್ರತ್ವ, ಐಕ್ಯಮತ್ಯ ಕುಟುಂಬದಲ್ಲಿ ಇದೆಲ್ಲವೂ ಕೂಡ ಸ್ವಯಂವರ ಪಾರ್ವತಿಯ ಅನುಗ್ರಹದಿಂದ ನಮಗೆ ಲಭ್ಯವಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಆ ತಾಯಿಯ ಆರಾಧನೆಯನ್ನು ಮಾಡಿ ಯೋಗದಿಂದ ಭಾಗ್ಯದಿಂದ ಸಿಗುವಂಥದ್ದು ದೈವಾನುಗ್ರಹ ಇದ್ದರೆ ಮಾತ್ರ. ಷಡ್ಭಿರ್ಮಾನುಷೈಹಿ ಸಪ್ತಮಂ ದೈವಚಿಂತನಂ. ಎಲ್ಲ ರೀತಿಯ ಪ್ರಯತ್ನಗಳನ್ನು ನಾವು ಮಾಡಿ ಸಫಲರಾಗದೇ ಇದ್ದಾಗ ದೈವದ ಅನುಗ್ರಹವನ್ನು ಪಡ್ಕೊಂಡು ನಾವು ಸಫಲತೆಯನ್ನು ಪಡೀಬೋದು. ಹಾಗಾಗಿ ಎಲ್ಲರೂ ಆ ತಾಯಿಯ ಸೇವೆಯನ್ನು ಮಾಡಿ ಭಗವಂತನ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ಳುವ. ನಾರಾಧಿತಾಸಿ ವಿಧಿನಾ ವಿವಿಧೋಪಚಾರೈಃ ಕಿಂ ವೃಕ್ಷಚಿಂತನಪರೈರ್ನ ಕೃತಂ ವಚೋಭಿಃ ಶ್ಯಾಮೇ ತ್ವಮೇವ ಯದಿ ಕಿಂಚನ ಮಯ್ಯನಾಥೇ ಧತ್ಸೆ ಕೃಪಾಮುಚಿತಮಂಬ ಪರಂ ತವೈವ ಆಪತ್ಸಮಗ್ನಸ್ಮರಣಂ ತ್ವದೀಯಂ ಕರೋಮಿ ದುರ್ಗೇ ಕರುಣಾರ್ಣವೇಶಿ ಶರಣಾಗತದೀನಾರ್ಥಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೇ.
ಜಗದಂಬಿಕೆ ಎಲ್ಲರಿಗೂ ಸನ್ಮಂಗಳವನ್ನು ಮಾಡಲಿ. ಎಲ್ಲರೂ ತಾಯಿಯ ಮೂಕಾಂಬಿಕಾ ಸನ್ನಿಧಿ ಅಂತಿದೆ, ಕನಕಪುರ ರಸ್ತೆ, ತಾತಗುಣಿ, ಭೈರಸಂದ್ರ ಗ್ರಾಮದಲ್ಲಿ ಗೂಗಲ್ ಮ್ಯಾಪ್ನಲ್ಲಿ ಮೂಕಾಂಬಿಕಾ ಸನ್ನಿಧಿ ಅಂತ ಹಾಕ್ರೆ ಅಮ್ಮನವ್ರ ಸನ್ನಿಧಿಗೆ ಬರ್ತೀರಾ. ಎಲ್ಲರೂ ಬಂದು ತಾಯಿಯ ಸೇವೆ ಮಾಡಿ ಅಂತ ಕೇಳ್ಕೊಳ್ತೀವಿ.
ಓಕೆ
ಎಲ್ಲರಿಗೂ ತಾಯಿ ಒಳ್ಳೆಯದನ್ನೇ ಮಾಡಲಿ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀವು ಬಹಳ ಅಚ್ಚುಕಟ್ಟಾಗಿ ತಿಳಿಸಿಕೊಟ್ರಿ. ಧನ್ಯವಾದಗಳು. ಮತ್ತೆ ನಾಳೆ ಭೇಟಿಯಾಗೋಣ. ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಧರ್ಮ ಸಾಕ್ಷಾತ್ಕಾರ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 30 ವರ್ಷಗಳಿಂದ ಚಂಡಿಕಾದೇವಿ ಉಪಾಸಕರು, ಜಗನ್ಮಾತಾ ಪಾದ ಸೇವಕರಾದ PS Aravind Bhat. ದೂರವಾಣಿ ಸಂಖ್ಯೆ 7411003268 ಅಥವಾ 9035301512. ಮೂಕಾಂಬಿಕಾ ಸನ್ನಿಧಿ, ಶೆಟ್ಟೀಸ್ ಗಾರ್ಡನ್, ಭೈರಸಂದ್ರ ಗ್ರಾಮ, ತಾತಗುಣಿ ಅಂಚೆ, ಬೆಂಗಳೂರು 560082.